Hi, welcome back to the channel. So ಈ ವಿಡಿಯೋದಲ್ಲಿ ಒಳ ಮೀಸಲಾತಿ ನೇಮಕಾತಿ ಅಧಿಸೂಚನೆಗೆ ರಾಜ್ಯ ಸರ್ಕಾರ ತಡೆ ಅಂತ ಇದೆ. ಆ, ಈ ಒಂದು ಒಳ ಮೀಸಲಾತಿ ಸಂಬಂಧ ಯಾವುದೇ ನೋಟಿಫಿಕೇಷನ್ ಸದ್ಯ ಆಗೋದಿಲ್ಲ. ಸೊ ಅದ್ರ ಬ ಇನ್ ಡೀಟೇಲ್ ನೋಡ್ತಾ ಹೋಗೋಣ ಏನಿದೆ ಅಂತ. ರಾಜ್ಯ ಸಿವಿಲ್ ಸೇವೆಯಲ್ಲಿನ ಹುದ್ದೆಗಳ ನೇಮಕಾತಿಗಾಗಿ ಹೊಸದಾಗಿ ಅಧಿಸೂಚನೆಯನ್ನು ಹೊರಡಿಸುವುದನ್ನು ರಾಜ್ಯ ಸರ್ಕಾರ ತಡೆ ಹಿಡಿದು ಆದೇಶಿಸಿದೆ. ಸೊ ರಾಜ್ಯದ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೂ ಹೊರಡಿಸಬಾರದು ಅಂತ ಆದೇಶದಲ್ಲಿ ತಿಳಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ ಇಪ್ಪತ್ತೆಂಟರ ನಂತರ ನೇರ ನೇಮಕಾತಿಗಾಗಿ ಅಥವಾ ಬ್ಯಾಕ್ಲಾಗ್ ಹುದ್ದೆಗಳ ಮಾಯಿ ಭರ್ತಿಗಾಗಿ ಯಾವುದೇ ಹೊಸ ಅಧಿವೇಶನಗಳನ್ನು ಹೊರಡಿಸಿದರೆ ತಕ್ಷಣದಿಂದ ಜಾರಿಗೆ ಬರುವಂತೆ ರದ್ದುಪಡಿಸಲು ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರಗಳು ಕ್ರಮ ಕೈಗೊಳ್ಳಬೇಕು ಅಂತ ಉಲ್ಲೇಖ ಮಾಡಲಾಗಿದೆ. ಒಳ ಮೀಸಲಾತಿ ಜಾರಿಯಾಗುವವರೆಗೂ ನೇಮಕಾತಿಗಳನ್ನು ಮಾಡಬಾರದು ಎಂಬ ಒತ್ತಾಯಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಸರ್ಕಾರ ಈ ಆದೇಶ ಹೊರಡಿಸಿರುತ್ತೆ. ಸೊ ಹಾಗಾಗಿ ಸದ್ಯ ಯಾವುದೇ ಥರದಂತಹ ಹೊಸ ನೇಮಕಾತಿ ಅಧಿಸೂಚನೆಗಳು ಸದ್ಯದರಲ್ಲಿ ಬರೋದಿಲ್ಲ, ಈ ಒಳ ಮೀಸಲಾತಿ ಕ್ಲಿಯರ್ ಆಗೋವರೆಗೂ ಅಂತ ನಮಗೆ ಇಲ್ಲಿ ಒಂದು ಇನ್ಫಾರ್ಮೇಷನ್ ಗೊತ್ತಾಗ್ತಾ ಇದೆ. ಓಕೆ, ಸೊ ಇದಿಷ್ಟು ಶಾರ್ಟ್ ಅಪ್ಡೇಟ್ ರಿಗಾರ್ಡಿಂಗ್ ಒಳ ಮೀಸಲಾತಿ. ಕರ್ನಾಟಕ ಸರ್ಕಾರ ಅಧಿಸೂಚನೆ ಯಾವುದೇ ಥರದಂತಹ ಸರ್ಕಾರಿ ಸೇವೆಗಳ ಅಧಿಸೂಚನೆಯನ್ನು ಹೊರಡಿಸೋದಿಲ್ಲ ಮುಂದಿನ ಆದೇಶದವರೆಗೂ ಅಂತ ಹೇಳ್ತಾ ಇದ್ದಾರೆ. Thank you, ಧನ್ಯವಾದಗಳು. Stay tuned to this channel. Click on the bell icon for the latest notifications.